ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಹೆಂಗಿದ್ದಾರೆ ಎಲ್ಲರೂ? ಸಖತ್ತಾಗಿದ್ದೀರಾ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದೀರಾ ಅನ್ಕೊತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ಬಂದು ಯಾವುದೇ ಥರದ ಮೋಟೋ ವ್ಲಾಗಿಂಗ್ ಅಲ್ಲ ಅಂದ್ಕೊಳ್ಳಿ. ಜಸ್ಟ್ ಹಾಗೆ ಇವತ್ತು ನಮ್ಮ R C B ಮ್ಯಾಚ್ ಇತ್ತಲ್ವ, ಮ್ಯಾಚ್ ಡೇ ಇರೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋಂಗೆ ಲಾಸ್ಟ್ ಮ್ಯಾಚು ನಾವು ಸೋತಿದ್ದೀವಿ, ಅದು ಚೆನ್ನೈ ವಿರುದ್ಧ ಸೋತಿದ್ದೀವಿ. ಅದು ಒಂಥರ ಜಿದ್ದಾಜಿದ್ದಿನ ಮ್ಯಾಚ್ ಅಂತ ಕೂಡ ಹೇಳ್ಬೋದು. Chennai versus R C B ಅಂದರೆ ಪರವಾಗಿಲ್ಲ, ಸೋತಿದ್ದೀವಿ. ನಮ್ಮ ವರ್ಷದ ಪದ್ಧತಿಯಂತೆ ಮೊದಲ ಮ್ಯಾಚು ದೇವರಿಗೆ ಅಂತ ಬಿಟ್ಕೊಡ್ತೀವಿ ಅಲ್ವಾ, ಅದೇ ಥರ ಆ ಒಂದು ಮ್ಯಾಚನ್ನು ನಾವು ಬಿಟ್ಬಿಟ್ಟು ಕೊಟ್ಟಿದ್ದೀವಿ, ಅಂದರೆ ಸೋತಿದ್ದೀವಿ. ಇವತ್ತಿನ ಒಂದು ಮ್ಯಾಚ್ ಏನಿದೆ ಅಲ್ವಾ, ಇದು ಕೂಡ ಒಂದು ಅದ್ಧೂರಿಯಾದಂಥ ಮ್ಯಾಚ್ ಅಂದ್ಕೊಳ್ಳಿ. ಇವತ್ತಿನ ಒಂದು ಮ್ಯಾಚ್ ಬಂದು ಇರ್ತಕ್ಕಂಥದ್ದು ಪಂಜಾಬ್ ಕಿಂಗ್ಸ್ ಜೊತೆಗೆ. ಇವತ್ತು ಸರಿಸುಮಾರು ಏಳುವರೆಗೆ ಸ್ಟಾರ್ಟ್ ಆಗುತ್ತೆ. So at least hope for the best. ಇವತ್ತಾದರೂ ಗೆದ್ದೇ ಗೆಲ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡುವ, ಗೆಲ್ಲಲಿ ಅಥವಾ ಸೋಲಲಿ, ಏನೇ ಆದರೂ ಸ್ನೇಹಿತರೆ, ನಾನು ಯಾವತ್ತಿದ್ರೂ ಆರ್ ಸಿ ಬಿಯ ಒಂದು ಫ್ಯಾನ್. ನಾನು ಆರ್ ಸಿ ಬಿಯ ಅಭಿಮಾನಿ. ಯಾವತ್ತೂ ನಮ್ಮ ಆರ್ ಸಿ ಬಿನ ಬಿಟ್ಕೊಡಲ್ಲ. Because ನಮ್ಮ ಹೆಮ್ಮೆಯ ಬೆಂಗಳೂರು ಅಂದರೆ royal challengers bengaluru ಟೀಮ್ ಆಗಿರುತ್ತೆ. ಬೆಂಗಳೂರು ಅಂದ ತಕ್ಷಣ ನಮ್ಮ ಕರ್ನಾಟಕ ಮೊಟ್ಟ ಮೊದಲನೇದಾಗಿ ಬರೋದು. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ಬಿಟ್ಕೊಡೋ ಚಾನ್ಸೇ ಇಲ್ಲ ಅಂದ್ಕೊಳ್ಳಿ, ಮಾತೇ ಇಲ್ಲ. ಎಷ್ಟೇ ಆದರೂ ನಮ್ಮ ಕರ್ನಾಟಕ ಅಲ್ವಾ, ಕನ್ನಡಿಗರು ವಿಶಾಲ ಹೃದಯದವರು ಅಂತ ಹೇಳ್ತಾರೆ, ಎಲ್ರಿಗೂ ಗೊತ್ತಿರೋ ಹಾಗೆ. ಸೊ ನಾವು ಎಲ್ಲದರಲ್ಲೂ ವಿಶಾಲ ಹೃದಯದವರು ಸ್ನೇಹಿತರೆ. ಇನ್ನು ಇನ್ನು ಮ್ಯಾಚ್ ವಿಚಾರ ಬಂದಾಗ ಒಂದು ಮ್ಯಾಚ್ ಸೋತಿದ್ದಾರೆ, ಕಪ್ ತಂದಿಲ್ಲ, ಇಲ್ಲ ಇಷ್ಟು ವರ್ಷದಿಂದ ಆಡ್ತಿದ್ದಾರೆ ಕಪ್ ತಂದಿಲ್ಲ ಅಂತ ಬಿಟ್ಕೊಡೋ ಮಾತಂತೂ ಇಲ್ವೇ ಇಲ್ಲ ಖಂಡಿತವಾಗಿಯೂ. ಸೊ ನೋಡುವ, ಒಂದು ಏಳುವರೆಗೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತಿನ ಪ್ರೆಡಿಕ್ಷನ್ ಪ್ರಕಾರ, ನನ್ನ ಪ್ರಕಾರ hundred percent R C B ಗೆಲ್ಲೇಬೇಕು, ಗೆದ್ದೇ ಗೆಲ್ತಾರೆ. ನಮ್ಮ King Kohli ಅವರು ಎಲ್ಲ ರೀತಿಯಿಂದನೂ ಸಜ್ಜಾಗಿರ್ತಾರೆ ಅಂತ ಅನ್ಕೊತಿದ್ದೀನಿ. ಅದರಲ್ಲಿ ಬೇರೆ ಇವತ್ತು ಕಿಂಗ್ಸ್ ಪಂಜಾಬ್ ಜೊತೆಗಿರೋದ್ರಿಂದ ಹರ್ಷದೀಪು ಮತ್ತು ಬೇರೆ ಬೇರೆ ಪ್ಲೇಯರ್ಸ್ ಎಲ್ಲ ಒಳ್ಳೆ ಒಳ್ಳೆ ಪ್ಲೇಯರ್ಸ್ ಇದ್ದಾರೆ. ರಬಾಡ ಇದ್ದಾರೆ. ರಬಾಡಗೆ ಮತ್ತು ನಮ್ಮ ಫ್ಯಾಫ್ಗೆ ತುಂಬ ಅದ್ಭುತ ಒಂದು ಅದ್ಭುತವಾದಂಥ ಒಂದು ಕಾಂಪೀಟ್ ಆದರೂ ಆಗ್ಬೋದು, because ಇಬ್ಬರು ಸೌತ್ ಆಫ್ರಿಕಾ ಪ್ಲೇಯರ್ಸು. ಸೊ ನೋಡುವ ಯಾವ ಥರ ಇರುತ್ತೆ ಮ್ಯಾಚ್ ಟೋಟಲ್ ಆಗಿ ಅಂದ್ಕೊಂಡು, ಮ್ಯಾಚ್ ಡೇ ರಿವ್ಯೂ ಬಗ್ಗೆ ನಮ್ಮ ಹೆಮ್ಮೆ R C B ಪ್ಲೇಯರ್ಸ್ ಎಲ್ಲ ಏನು ಹೇಳಿದ್ದಾರೆ ಅಂತ ಕೂಡ ಒಂದು ವಿಡಿಯೋನ ಹಾಕ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ನೀವೇನಾದರೂ ನಿಜವಾಗ್ಲೂ R C B ಸಪೋರ್ಟರ್ ಆಗಿದ್ದರೆ, ಆರ್ ಸಿ ಬಿ ಅಭಿಮಾನಿಯಾಗಿದ್ದರೆ ಆರ್ ಸಿ ಬಿ ಅಂತ ಒಂದು ಹಾರ್ಟ್ ಸಿಂಬಲ್ನ ಹಾಕಿ. ಸೊ ನಮ್ಮ ಆರ್ ಸಿ ಬಿಗೆ ಸಪೋರ್ಟ್ ಮಾಡುವ, ಜೈ ಆರ್ ಸಿ ಬಿ. ಚೆನ್ನಾಗಿ ಆಡಿ, ಚೆನ್ನಾಗಿ ಗೆದ್ಬಿಟ್ಟು ಬನ್ನಿ. ಇವತ್ತಿನ ಮ್ಯಾಚ್ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ.
ಅದ್ಭುತವಾಗಿ ಆಡಿ, ಅದ್ಭುತವಾಗಿ ಆಡಿ ಗೆದ್ಬಿಟ್ಟು ಬನ್ನಿ ಅನ್ನೋದೇ ಇವತ್ತಿನ ಒಂದು ಬೆಸ್ಟ್ ವಿಶಸ್ ನಾವು ಕೊಡ್ತಕ್ಕಂಥದ್ದು. ಅದಕ್ಕಿಂತ ಬೇರೆ ಏನೂ ಮಾಡೋಕ್ಕಾಗಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಿಂದು ಸ್ನೇಹಿತರೆ, ಇವತ್ತಿನ ಒಂದು ಮ್ಯಾಚ್ ಬಂದು ಎಲ್ಲಿರೋದು ಹೇಳಿ? ನಮ್ಮ ಹೆಮ್ಮೆಯ ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿರೋದು. ಅಲ್ಲಿ ಫ್ಯಾನ್ಸ್ ಕೇಳ್ತೀರ, ನಲ್ವತ್ತು ಸಾವಿರಕ್ಕೂ ಹೆಚ್ಚು ಫ್ಯಾನ್ಸ್ ಸೇರ್ಕೊಂಡು R C B R C B ಅಂತ ಶೌಟ್ ಔಟ್ ಮಾಡ್ತಿದ್ರೆ oh my god, goose bumps moment ಅಂದ್ಕೊಳ್ಳಿ, ಆ ಥರ ಇರುತ್ತೆ. ಸೊ ಬೆಂಗಳೂರಿಗಂತೂ ಮ್ಯಾಚ್ ಹೋಗಿ ನೋಡೋಕ್ಕಾಗಲ್ಲ, ಇರ್ ಇರೋ ಜಾಗದಿಂದನೇ ಅದ್ಭುತವಾಗಿ ಮನೇಲಿ ಟಿ ವಿಲಿ ನೋಡೋಣ. ಬಟ್ ಖಂಡಿತವಾಗಿ ಸಪೋರ್ಟ್ ಮಾತ್ರ ಆರ್ ಸಿ ಬಿಗೆ ಇದ್ದೇ ಇರುತ್ತೆ ಅಂದ್ಕೊಳ್ಳಿ. ಜೈ R C B, ಚೆನ್ನಾಗಾಡಿ ಗೆದ್ಬಿಟ್ಟು ಬನ್ನಿ. ಇವತ್ತಿನ ಒಂದು ಮ್ಯಾಚ್ನ ಮಿಸ್ ಮಾಡಿದೆ. ಸೊ ಹೇಳ್ದಂಗೆ ನಮ್ಮ R C B ಹೆಮ್ಮೆಯ ಪ್ಲೇಯರ್ಸ್ ಏನೇನು ಹೇಳಿದ್ದಾರೆ ಅಂತ ಒಂದು ವೀಡಿಯೋನ ಹಾಕ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ನಿಜವಾಗ್ಲೂ ನೀವೇನಾದರೂ R C B supporters ಆಗಿದ್ದರೆ ನೀವು ಕೂಡ ಒಂದು ಬಿಗ್ ಶೌಟ್ ಔಟ್ ಮಾಡಿ ಜೈ R C B ಅಂದ್ಕೊಂಡು. ನಿಮ್ಮ ಎಲ್ಲರ ಸಪೋರ್ಟ್ ಹಿಂಗೆ R C B ಮೇಲೆ ಯಾವಾಗೂ ಇರಲಿ. ಸೊ ನಮ್ಮ King Kohli ಹೇಳ್ದಂಗೆ ಇದು ಒಂದು ಹೊಸ ಅಧ್ಯಾಯ ಇದೆ ಅಲ್ವಾ, ಅಧ್ಯಾಯನ ತೆಗೆದ್ಬಿಟ್ಟು ಹಿಸ್ಟ್ರಿನೇ ಬರೆಯೋಣ. Because ನಮ್ಮ ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ಮಾಡಿ ತೋರಿಸ್ಬಿಟ್ಟಿದ್ದಾರೆ, ಇನ್ನು ಗಂಡು ಮಕ್ಕಳು ಬಿಡ್ಬೇಕಾದ್ರೆ ರೊಚ್ಚಿಗೆದ್ಬಿಟ್ಟು ಕೂತ್ಕೊಂಡಿರ್ತಾರೆ. ಸೊ ಹೊಸ ಅಧ್ಯಾಯನ ಹಿಸ್ಟ್ರಿ ಮಾಡೋಣ, ಹೊಸ ಹಿಸ್ಟ್ರಿ ಅಂತ ಕ್ರಿಯೇಟ್ ಮಾಡೋಣ. ಸೊ ಬನ್ನಿ ಇವತ್ತಿನ ಒಂದು ಮ್ಯಾಚ್ಗೋಸ್ಕರ ವೇಟ್ ಮಾಡೋಣ.
The iconic Chinnaswamy Stadium and our twelfth man army are ready to embrace their favorite team in the inaugural home game of the season. Our boys are leaving no stone unturned as they hit the ground with focus and intensity, looking for our first victory of the season when we lock horns with the Punjab Kings.
Be amazing again. Um, obviously, our first game we were at Chennai, and there was a big Chennai crowd there. You could feel the presence um, there of their crowd. So I think that's also one of our strengths, is that is coming home and having great fans. So looking forward to be batting here again. It's a great place to, to bat. And I think our boys are really keen to start the, the year. Also looking at how do you maximize each batter's strengths and almost the entry point in the game. So I don't think it will be the same of every game. I would feel like a certain batters has real strengths in different parts of the game. There we go, son.
Everyone knows it's a beautiful batting wicket. Um, we know the outfield's quick, and um, I'm sure that, yeah, it'll be high scores. No, it's very exciting. Um, obviously, the first time I'm experiencing it as a as an R C B player. Um, no, I'm really excited. I've heard all game it's loud. Um, there's always chatter, there's always screaming, there's always chanting. So yeah, looking forward to it.
Faf versus Arshdeep, Maxwell versus Harshal, Virat versus Rabada. Plenty of battles to watch out for. But how's it gonna be for the two Curran brothers, Tom and Sam?
I think we've played against each other once before, but generally play um, with each other. Um, so yeah, it'll be good, interesting. Hopefully we can smack them about. <laughs>
We started a bit off, but definitely after that we did gel up as a team really well. And definitely we are looking forward for this game against Punjab.
It's a privilege that you play under the most experienced player. They have played very long cricket in their countries and international cricket. It will be very good learning for me to play under uh, the international players. You know, it's my first match in the Chinnaswamy. I am eagerly waiting to play in front of the loyal fans. So keep supporting, keep loving.
So ಇನ್ನೇನು ಏಳುವರೆಗೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸುವ. ಮ್ಯಾಚ್ ನೋಡುವ ಅದ್ಧೂರಿಯಾಗಿ. ಮ್ಯಾಚು ಸೋಲ್ಲಿ ಗೆಲ್ಲಿ ಎಷ್ಟೊತ್ತಿದ್ರು R C B R C ಬಿನೇ ಸ್ನೇಹಿತರೆ. ಅತ್ಯಂತ ಫ್ಯಾನ್ ಬೇಸ್, ದೊಡ್ಡದಾದಂಥ ಫ್ಯಾನ್ ಬೇಸ್ ಇರ್ತಕ್ಕಂಥ ಒಂದೇ ಒಂದು ಟೀಮ್ ಅಂದರೆ ಅದು ನಮ್ಮ ಹೆಮ್ಮೆಯ ಎಲ್ಲರ R C B ಆಗಿರುತ್ತೆ. ಸೊ ಮ್ಯಾಚ್ ನೋಡುವ, ಎಂಜಾಯ್ ಮಾಡುವ, ಏನಾಗಿದೆ ಅಂದ್ಕೊಂಡು ತಿಳ್ಕೊಳ್ಳುವ, ಯಾವ ಥರ ಆಡ್ತಾರೆ, ಏನು ಪರ್ಫಾರ್ಮೆನ್ಸ್ ಮಾಡ್ತಾರೆ ನಮ್ಮ R C B ಹುಲಿಗಳಂತ ತಿಳ್ಕೊಳ್ಳುವ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸುವ. ರಿಯಲ್ ಆಗಿ R C B ಫ್ಯಾನ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಗೇನು ಒಪಿನಿಯನ್ ಅನಿಸುತ್ತೆ R C B ಬಗ್ಗೆ, ಅದೆಲ್ಲ ಅಭಿಪ್ರಾಯನ ಕಮೆಂಟ್ಸ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ ಸ್ನೇಹಿತರೆ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ನಗ್ನಗ್ತಾ ಇರಿ. ಜೈ R C B, ಜೈ ಕರ್ನಾಟಕ, ಜೈ ಹಿಂದ್, ವಂದೇ ಮಾತರಂ.